ಅವರು ಜನತಾ ದರ್ಶನ ನಡೆಸ ನಡೆಸ್ಲಿ ಬಿಡಿ ಜನತಾ ದರ್ಶನ ಅಂದ್ರೆ ಜನ ಇಟ್ಕೊಂಡ್ ಮಾಡ್ಲಿ ಯಾರು ಬೇಡ ಅಂತಾರೆ ಅಧಿಕಾರಿಗಳಿಗೆ ಏನೋ ಒಂದು ಮಾಮೂಲಿ ರೆಗ್ಯುಲರ್ ಪ್ರೋಟೋಕಾಲ್ ಏನಿದೆ ಆ ಪ್ರೋಟೋಕಾಲ್ ಇನ್ವೆಸ್ಟ್ ಮಾಡ್ತಾರೆ ಹಳ್ಳಹಳ್ಳಿಗೂ ತಿರುಗ್ಲಿ ಯಾರು ಬೇಡ ಅಂತ ಹೇಳ್ತಾರೆ ಹಳ್ಳಿಗಾರು ತಿರ್ಗ್ಲಿ ಯಾರಾದ್ರೂ ನೋಡ್ಲಿ ಅವ್ರ ಪ್ರೋಟೋಕಾಲ್ ಗೌರವದಿಂದ ಒಬ್ಬ ಮಿನಿಸ್ಟರ್ ನೇಮ್ ಯಾವ ರೀತಿ ರಿಸೀವ್ ಮಾಡಬೇಕು ಎಂ ಪಿನ್ ಯಾವ ರೀತಿ ರಿಸೀವ್ ಮಾಡಬೇಕು ಮಾಡ್ತಾರೆ ನಾವು ಹೋಗಿ ಡೆಲ್ಲಿಲಿ ಹೋಗ್ಬಿಟ್ಟು ನಾವು ನಮ್ಮ ಪ್ರಿವಿಲೇಜ್ ನ ಮಾಡೋಕ್ಕಾಗ್ತದ ಅವ್ರಿಗೆ ನಮ್ಗೆ ಅವಕಾಶ ಇದೆ ನಮ್ಗೆ ಇರ್ತದೆ ಅವ್ರ ಅವಕಾಶ ಇದೆ ಅವ್ರ ಅವಕಾಶ ಇರ್ತದೆ ಜನಕ್ಕೆ ಹೋಗೋದು ಬೇಡ ಅನ್ನೋರು ಯಾರು ಬೇಡ ಅಂತ ಹೇಳ್ತಾರೆ ಅವೆಲ್ಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ ನನ್ಗೆ ಗೊತ್ತೇ ಇಲ್ಲ ಈ ನನಗೆ ಸರ್ಕುಲರ್ ಜನರಲ್ ಇವೆಲ್ಲ ಏನೇನು ಪ್ರೊಸೀಜರ್ ಇದೆ ಆ ಪ್ರಕಾರ ಆಗ್ತಾ ಇರ್ತದೆ ಲೋಕಸಭಾ ಚುನಾವಣೆ ಸ್ವಲ್ಪ ಕದನ ವಿರಾಮ ಆಗಿತ್ತು ಈಗ ಮತ್ತೆ ಶುರುವಾಗಿದೆ ಸಿಡಿ ಫ್ಯಾಕ್ಟರಿ ಇದು ಈಗ ಊಡಾ ಫ್ಯಾಕ್ಟ್ರಿ ಶುರು ಮಾಡಿದ್ದಾರೆ ಒಬ್ರು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯವ್ರನ್ನ ಕುರ್ಚಿ ಇಳಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಸಿ ಎಂ ಕುರ್ಚಿ ಟವಲ್ ಹಾಕಿರೋರಿಗೆ ಕೆಲಸ ಮಾಡ್ತಾ ಇರೋದು ಅಂತ ಆರೋಪ ಮಾಡ್ತಾ ಇದಾರೆ ಬಹಳ ಸಂತೋಷ ನನ್ ನನ್ನ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಕೆಲ ನಿದ್ರೆನೂ ಬರಲ್ಲ ತಲೆನೂ ಕೊಡಲ್ಲ